ಬಹಳ ಪ್ರಮುಖವಾದ ವಿಚಾರ ಮೇಕೆದಾಟು ವಿಚಾರ. ಅದು ಕೂಡ ಈಗ ನಮಗೆ ಈಗಾಗಲೇ ಒಂದು ಅಪ್ರೈಸಲ್ ರಿಪೋರ್ಟ್ ಅವ್ರು ಕೊಡಬೇಕು ಮೇಕೆದಾಟು ವಿಚಾರ ಸಂಬಂಧಪಟ್ಟ. ಅದು ಕೂಡ ಇನ್ನ ನೀವು ಆಗಿಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ಸಂಬಂಧ ಕೋರ್ಟ್ಗೆ ನೀವು ಏನ್ ಕೊಡಬೇಕು ನೀವು ಕೊಡಿ. ಅದು ನಮ್ಮ ಪ್ರಾಜೆಕ್ಟ್ ಕರೆಕ್ಟ್ ಆಗಿದೆಯಾ ಇಲ್ವಾ, ತಮಿಳುನಾಡಿಗೆ ಎಫೆಕ್ಟ್ ಆಗ್ತದಾ ಇಲ್ಲ ಅಂತ ಹೇಳಿ ಏನ್ ಬೇಕಾದ್ರೂ ಕೊಡಿ. ಇದೇ ಕೋರ್ಟ್ ಅಲ್ಲೂ ಕೂಡ, ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಅನೇಕ ಓವರಾಲ್ ಡಿಸ್ಕಷನ್ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ತಿಳಿಸಿದ್ದಾರೆ. ಬಟ್ ಯಾವ ಸಂದರ್ಭದಲ್ಲೂ ಕೂಡ ನಾವು ಅದನ್ನ ಲೇಟ್ ಮಾಡಕ್ಕಾಗಲ್ಲ. ನಾವು ನಿಮ್ಗೆ CWCಗೆ ಅಪ್ರೈಸಲ್ ಮಾಡಿ DPR ಗೆ ಕ್ಲಿಯರೆನ್ಸ್ ಕೊಡಬೇಕು ಅಂತ ಹೇಳಿ ಹೇಳಿದೀವಿ. ಇದು within the CWDT award ಏನಿದೆ ಸುಪ್ರೀಂ ಕೋರ್ಟ್ ಪ್ರಕಾರನೇ ನಾವು ಅದನ್ನ ಮಾಡಿದೀವಿ, ಮಾಡ್ಕೊಂಡಿದೀವಿ. ಅದು ಕೂಡ ನೀವು ಕೋರ್ಟ್ಗೆ ಏನ್ ಬೇಕು ನೀವು ಸಬ್ಮಿಟ್ ಮಾಡಿ, ಕೋರ್ಟ್ ಏನ್ ಬೇಕಾದ್ರೂ ತೀರ್ಮಾನ ಮಾಡಿ ಅಂತ ಕೂಡ ಅದಕ್ಕೆ ತಿಳಿಸಿದ್ದೇವೆ. ಅದು ಆಯ್ತು, ನಾನು ಅದನ್ನ ನೋಡ್ತೀನಿ. ಅದು ಕೂಡ ನಾವು ಯಾವ ನೀರು ನಮ್ಗಿನ್ನ ಜಾಸ್ತಿ ಹೆಲ್ಪ್ ಆಗೋದು ತಮಿಳುನಾಡಿಗೆ ಅಂತ ಕೂಡ ಸ್ವತಃ ಪ್ರಸ್ತಾವನೆಯನ್ನ ಅವ್ರಿಗೆ ತಿಳಿಸಿದ್ದೇವೆ. ಅವರು ಅದ್ರ ಬಗ್ಗೆ ಕೂಡ ನಾನು ಕರ್ಸಿ ಒಂದು ಮಾತಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಮೂರನೇ ವಿಚಾರ, ಕೃಷ್ಣ ವಾಟರ್ ಅವಾರ್ಡ್ ಮಹಾರಾಷ್ಟ್ರದ ಏನೋ ತಗೊಂಡಿಲ್ಲ. ಈಗ ಎರಡು ಸತಿ ಅವರು ಮೀಟಿಂಗ್ ಕರೆದಿದ್ರು. ಒಂದ್ಸತಿ 1.5 ತಿಂಗಳು 2 ತಿಂಗಳ ಹಿಂದೆ, ಈಗ ಮೊನ್ನೆ ಒಂದ್ಸತಿ ಕರೆದಿದ್ರು. ಸೊ ಡ್ಯೂ ಟು ಏನೇನೋ ಅವ್ರ ಏನ್ ಪ್ರೆಷರ್ ಬಂತೋ ಗೊತ್ತಿಲ್ಲ, ಅದಕ್ಕೆ ಇದಕ್ಕಿದ್ದಂಗೆ it has been postponed ಅಂತ ಹೇಳಿ ನನಗೊಂದು ಮೆಸೇಜ್ ಮಾಡಿಸಿದ್ರು. ದಿನ ಬಂದೇ ಬಿಟ್ಟಿದೆ ನನಗೆ, ಬಂದ ಮೇಲೆ ಮುಂದಕ್ಕೆ ಹಾಕಿದ್ರು. ಅದನ್ನು ಕೂಡ ನಾನೀಗಾಗಲೇ ಪ್ರಸ್ತಾವನೆಯನ್ನ ಹೇಳಿದ್ದೇನೆ. ಸೊ ಈಗ ನೆಕ್ಸ್ಟ್ ಇವಾಗ ಈ ವಾರ ಈ ತಿಂಗಳಲ್ಲೇ ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅದೇನಂತ ಅಂದ್ಬಿಟ್ಟು ಕೇಳ್ಬೇಕಲ್ಲ, ಯಾಕೆಂದ್ರೆ ಅವಾರ್ಡ್ ಆಗಿ 10 ವರ್ಷದಿಂದ ನಾವು ಬ್ಯಾಕ್ ಕೂತ್ಕೊಳ್ಳೋಕ್ಕಾಗಲ್ಲ. ಈಗಾಗಲೇ ನಾವು ಅದನ್ನು ಸಂಬಂಧಪಟ್ಟಂತೆ ಸುಮಾರು 1,40,000 ಎಕರೆಗೆ ನೀರನ್ನ ಕೊಡ್ಲಿಕ್ಕೆ ಈಗಾಗಲೇ ನಾವು ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದನ್ನ ನೀರು ಕೂಡ ಇದೆ, ಈಗಾಗಲೇ ಒಪ್ಪಂದ ಕೂಡ ಆಗಿದೆ, ಅವಾರ್ಡ್ ಕೂಡ ಆಗಿದೆ, ಗೆಜೆಟ್ ಆಗಿದೆ. ಗೆಜೆಟ್ ಆಗಿದ್ದಕ್ಕೆ ಅವ್ರದ್ದು ಯಾಕೆ ಅಬ್ಜೆಕ್ಷನ್ ಆಗ್ಬೇಕು? ನಮ್ಮ ನೀರನ್ನ ನಮ್ಮ ಹಕ್ಕು, ನಾವು ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ನಿಮ್ಗೆ ಯಾರು ನಮ್ಗೆ ಅಡಚಣೆ ಬರಬಾರ್ದು. ನೀವು ತೆಲಂಗಾಣ, ಆಂಧ್ರ ಮತ್ತು ಮಹಾರಾಷ್ಟ್ರ ಈ 3 ಜನ ಕರೆದು ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಸದ್ಯಕ್ಕೆ ಅದೇ ಪಾರ್ಲಿಮೆಂಟ್ ಒಳಗಡೆ ಕರಿತೀವಿ ಅಂತ ಹೇಳಿದ್ದಾರೆ. ಇಲ್ಲ ಅಂದ್ರೆ ಪಾರ್ಲಿಮೆಂಟ್ ಟೈಮಲ್ಲಿ ನಾವು ಬರ್ತೀವಿ ಅಂತ ಹೇಳಿದ್ದೀವಿ. ಈ ಮಧ್ಯದಲ್ಲಿ ಇವೆಲ್ಲ ಪ್ರಾಜೆಕ್ಟ್ಸ್ ವಿಚಾರದಲ್ಲಿ ಕೂಡ ನಾನು ಬಂದು ಎಂಪಿಗಳಿಗೆ ಕೂಡ ನಾನು ಮತ್ತು ಸೆಂಟ್ರಲ್ ಮಿನಿಸ್ಟರ್ಸ್ ಯಾರಿದ್ದಾರೆ ಅವರು ಕೂಡ ಮತ್ತೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅವರು ಪ್ರೆಷರ್ ಬಿಲ್ಡಪ್ ಮಾಡ್ಬೇಕಾಗ್ತದೆ.
ಒಂದು ಕಡೆ ಇಡೀ ರಾಜ್ಯ ಒಗ್ಗಟ್ಟಾಗಿ ಇದ್ರ ಬಗ್ಗೆ ಎಲ್ಲ ಪ್ರಾಜೆಕ್ಟ್ ಬಗ್ಗೆ ಫೈಟ್ ಮಾಡ್ತಾರೆ. ಆಮೇಲೆ ಏನ್ ನಮ್ಗೆ ಕೆಲವು ಸ್ಕೀಮ್ಸ್ ನ ನಾವು ಕೊಟ್ಟಿದ್ದೀವಿ, ಒಂದು 6 ಸ್ಕೀಮ್ಸ್ 5,400 ಕೋಟಿ ಅಲ್ಲದೆ ಕೆಲವು ಸ್ಕೀಮ್ಸ್ ನ ನಾವು ಸೆಂಟ್ರಲ್ ಅಸಿಸ್ಟೆನ್ಸ್ಗೋಸ್ಕರ PMSKY ಮತ್ತು ಏಷ್ಯನ್ ABP, ಆಮೇಲೆ ಫ್ಲಡ್ ಇದ್ರ ಬಗ್ಗೆ ಸಂಬಂಧಪಟ್ಟಂತೆ FMBP ಅಂತ ಒಂದು ಅದನ್ನು ಕೂಡ ಕೆಲವು ಸ್ಕೀಮ್ಸ್ ಇದೆ. ಪ್ರಗತಿ ಪ್ರಧಾನ ಮಂತ್ರಿ ಕೃಷಿ ಸಂಚಾರ ಯೋಜನಾ ಅಂತ ಒಂದು, flood management and anti sea erosion ಇವೆರಡರಲ್ಲೂ ಕೂಡ ಕೆಲವು ಪ್ರೋಗ್ರಾಮ್ಸ್ ಒಂದು 6 ಪ್ರಾಜೆಕ್ಟ್ಸ್ ನ ಅವರ ಮುಂದೆ ಇಟ್ಟಿದ್ದೀವಿ.